ಆ್ಯಕ್ಚುಲಿ ಒಂದೊಳ್ಳೆ ಡ್ಯಾಮ್ ಪಕ್ಕದಲ್ಲಿ ನಮಗೊಂದು ಒಳ್ಳೆ ಜಾಗ ಸಿಕ್ಕಿದೆ ಅಡುಗೆ ಮಾಡ್ಕೊಳ್ಳೋಕ್ಕೆ. ಕಟ್ ಮಾಡೋಕ್ಕೆ ಪಾತ್ರೆ ಎಲ್ಲ ತಗೊಂಡ್ಬಂದಾಯಿತು. ತರಕಾರಿನ ನೀರಲ್ಲಿ ಹಾಕಿಟ್ಟಿದ್ದೀನಿ. ಟೊಮೊಟೊ ರೆಡಿ. ಸೊ ಎಲ್ಲ ಹಾಕಾಯ್ತು ಇವಾಗ. ಚಿಕಮ್ಮು, ಬೀನ್ಸು ಪ್ರತಿಯೊಂದನ್ನು. ಸೊ ವಿಷಲ್ ಒಂದು ಕಾಯ್ತಾಯಿದ್ದೀವಿ. ವಿಷಲ್ ಒಂದು ಹಾಕ್ಬಿಟ್ರೆ ಅವ್ರ pulao is ready. Super pulao ready. ಇವಾಗ ಟೇಸ್ಟ್ ಮಾಡಬೇಕು. ಸಖತ್ತಾಗಿದೆ, ಆಲ್ರೆಡಿ ಟೇಸ್ಟ್ ಮಾಡಿದ್ದೀವಿ. ಸೊ ಈ ಥರ ಪ್ಲೇಸಲ್ಲಿ ಕುತ್ಕೊಂಡು ಪಲಾವ್ ಮಾಡ್ಕೊಂಡು ತಿನ್ನೋಕ್ಕೂ ಅದೃಷ್ಟ ಬೇಕು ಗುರು. ಆ್ಯಕ್ಚುಲಿ ಒಂದೊಳ್ಳೆ ಡ್ಯಾಮ್ ಪಕ್ಕದಲ್ಲಿ ನಮಗೊಂದು ಒಳ್ಳೆ ಜಾಗ ಸಿಕ್ಕಿದೆ ಅಡುಗೆ ಮಾಡ್ಕೊಳ್ಳೋಕ್ಕೆ. ನಾವು ಇಲ್ಲಿ ಇವಾಗ ಅಡುಗೆ ಮಾಡ್ಕೋತೀವಿ. ಸೊ ಇವತ್ತಿನ ಡಿಶ್ ಬಂದ್ಬಿಟ್ಟು ನಾವು ಪಲಾವ್ ಮಾಡೋಣ ಅಂದ್ಕೊಂಡಿದ್ವಿ. ಸಿಂಪಲಾಗಿ ಬೇಗ ಪಟಾ ಪಟ ಪಲಾವ್ ಆಗಿಬಿಡುತ್ತೆ. ಸೊ ಇಲ್ಲೆಲ್ಲ ಪಾತ್ರೆ ಎಲ್ಲ ತೊಗೊಂಡಿದ್ದೀನಿ ಹೊರಗಡೆ. ಸೊ ಕಟ್ ಮಾಡಿಕೊಂಡು ರೈಸಿಗೆ ಇಟ್ಕೊಂಡು ಪಟ್ ಅಂತ ಮುಗಿಸ್ಬಿಡ್ತೀನಿ. ಈ ಥರ ಒಂದು ಎನ್ವಿರಾನ್ಮೆಂಟಲ್ಲಿ ಒಂದು ಪಲಾವ್ ಮಾಡ್ಕೊಂಡು ತಿಂತೀವಿ. ಸೊ ಇಲ್ಲಿ ಹೋಟೆಲ್ಲು ಇದೆ, ನಮಗೆ ನೀರು ಸಿಗುತ್ತೆ. ಎಲ್ಲಿ ಸಿಗಲಿಲ್ಲ ಅಂದರೆ ಕೆಳಗಡೆ ಡ್ಯಾಮ್ ಇದೆ, ಡ್ಯಾಮಲ್ಲಿ ಹೋಗಿ ತೊಳ್ಕೊಂಬಿಡ್ಬೋದು ಎಲ್ಲದನ್ನು. ಕಟ್ ಮಾಡೋಕ್ಕೆ ಪಾತ್ರೆ ಎಲ್ಲ ತೊಗೊಂಡ್ಬಂದಾಯಿತು. ತರಕಾರಿನ ನೀರಲ್ಲಿ ಹಾಕಿಟ್ಟಿದ್ದೀನಿ. ಸೊ ಇವಾಗ ಫಸ್ಟು ತರಕಾರಿ ಕಟ್ ಮಾಡ್ಕೊಂಬಿಡೋಣ. ಸೊ ತರಕಾರಿ ಕಟ್ ಮಾಡಿಕೊಂಡು ಮಿಕ್ಕಿದ್ದನ್ನು ಆಮೇಲೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ. ಸೊ ಫಸ್ಟು ಟೊಮ್ಯಾಟೊ. ಸೊ ಟೊಮ್ಯಾಟೋನ ಹಿಂಗೆ ಕಟ್ ಮಾಡಿ ಹಿಂಗೆ ಬಿಸಾಡಿ ಮಿಕ್ಕಿದ್ದನ್ನು ಸ್ಲೈಸ್ ಮಾಡ್ಕೊಳ್ಳೋಣ ಸಣ್ಣದಾಗಿ. ಮೂರು ಗಂಟೆ ಆಯಿತು, ಮೊಬೈಲ್ ನೆಟ್ವರ್ಕ್ ಇಲ್ಲ, ಕಾಡು ಮನುಷ್ಯರ ಥರ ಇದ್ದೀವಿ. ಸೊ ಈ ಥರ ಜಾಗದಲ್ಲಿ ಫಸ್ಟ್ ಆಫ್ ಆಲ್ ಬಂದರು ಯಾರು ಈ ಥರ ಎಲ್ಲ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಬಟ್ ನಮಗೆ ಖುಷಿ ಈ ಥರ ಜಾಗದಲ್ಲಿ ಕುತ್ಕೊಂಡು ಮಾಡ್ಕೊಳ್ಳೋಕೆ ಅಡುಗೆನ. ಸೊ ಇದ್ರ ಜೊತೆಗೆ ನಾನು ಇವಾಗ ಪಲಾವ್ಗೆ ಬೀನ್ಸು, ಕ್ಯಾಪ್ಸಿಕಮ್, ಆನಿಯನ್ ಆ್ಯಂಡ್ ಹಸಿ ಮೆಣಸಿನ್ಕಾಯಿ. ಸೊ ಕ್ಯಾಪ್ಸಿಕಮ್ನ ಕಟ್ ಮಾಡ್ತಾಯಿದ್ದೀನಿ. ಅಯ್ಯಯ್ಯೋ, ಕ್ಯಾಪ್ಸಿಕಮ್ ಹೊರಗೆ ಬಂತಲ್ಲ ಗುರು. ಆ್ಯಂಡ್ ಇವಾಗ ಬೀನ್ಸು. ಸೊ ಒಳ್ಳೆ ಪ್ಲೇಸು ಅಡುಗೆ ಮಾಡ್ಕೊಂಡು ತಿನ್ನೋಕೆ ಮಾತ್ರ. ಒಳ್ಳೆ ಗಾಳಿ, ವೆದರು ಸೂಪರು. ಹಸಿಮೆಣ್ಸಿನ್ಕಾಯಿ ಕೂಡ ಹಾಗೆ ತೆಗೆದು. So beans ready. So ಇವಾಗ ಆನಿಯನ್ಸ್ ಇಲ್ಲೇ ಇಟ್ಬಿಡೋದು ಪಲಾವಿಗೆ. ಎರಡು ನಿಮಿಷ, ಮ್ಯಾಕ್ಸಿಮಮ್ ಹದಿನೈದು ನಿಮಿಷದಲ್ಲಿ ಆಗ್ಬಿಡುತ್ತೆ ಪಲಾವು.
ಅಲ್ಲ, ಅನ್ನಕ್ಕೆ ಇಟ್ಬಿಡು, ಅದಾಗ್ತಿರುತ್ತೆ.
ಲವ್, ಪಲಾವಿಗೆ ಹೆಂಗೋ ನೀನು ಹಂಗೆ ಮಾಡ್ತೀಯಾ?
ಓ ಸರಿ ಸರಿ ಸರಿ, ಪಲಾವ ಮಾಡ್ತಿರೋದು.
ಏನಾ ಪ್ರೇಮ,
ನಾನು ಚಿತ್ರಾನ್ನ ಅಂತ ಅನ್ಕೊಂಡಿದ್ದೀನಿ ನಿನ್ನ.
ಯಾಕೆ ಹಿಂಗಾಗಿದೆಯಾ ನೀನು? Absent mind. So onions ready. ಇವಾಗ ಹಸಿ ಮೆಣಸಿನ್ಕಾಯಿ ಕಟ್ ಮಾಡೋಕ್ಕೆ ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಸೊ ತರಕಾರಿ ರೆಡಿ. ಸೊ ಇವಾಗ ನಾವು ನಮ್ಮ ಸ್ಟೌವ್ನ ಆನ್ ಮಾಡೋ ಸಮಯ. ಸೊ ಆ್ಯಕ್ಚುಲಿ ಇದು ಸ್ಟೌವು.
ಏ ಛೋಟಾ ವಾಲಾ ಸ್ಟವ್ ಹೇ ಇಸ್ಲಿಯೇ, ಇಷ್ಟೇ ಇರೋದು ಸ್ಟವ್ ಇದು.
ಹಾಂ, ಒಳಗೆ ಒಳಗಡೆ ಮಾಡ್ಲಕ್ಕೆ ಹಚ್ಚಿಲ್ಲ
ಇದಕ್ಕೆ ಜಸ್ಟ್ ಎಲ್ಲಿ
ಅಡುಗೆ.
ಇಲ್ಲ, ಏ ಹಾಗೇನಿಲ್ಲ, ನಾವೇ ಇಲ್ಲಿ ಕುತ್ಕೊಂಡು ಗ ವೆದರಲ್ಲಿ ಕುತ್ಕೊಂಡು ಮಾಡೋಣ ಅಂತ ಅಂತ.
ಹಾಂ ಹಾಂ.
भैया हवा ज़्यादा है, अंदर बनाओ तो।
रहता है ना ब्रीजिंग, मतलब जो ये स्प्रे है ना, वो ये स्प्रे हम अपने काम के लिए इस्तेमाल करते हैं।
ಕಿದರ್ हाँ <laughs>
हीटर हीटर बंद कर।
वो क्या बोलते हैं, गैस है इसमें, थोड़ा थोड़ा गैस रहेगा इतना, बस ऑन करके पूरा डाल के हो गया ರೈಸ್, ಹಮಾರಾ ರೈಸ್ हो गया.
हाँ, गैस में है।
ನೋಡಿ ರೆಡಿಯಾಗಿದೆ ಗ್ಯಾಸು. ಇವಾಗ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ತರಕಾರಿ ಎಲ್ಲ ಹಾಕ್ಬಿಟ್ಟು ರೈಸ್ ಮಾಡೋದಷ್ಟೇ. ಫುಲ್ ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ ಹೆಂಗೆ ಅಡುಗೆ ಮಾಡ್ಕೋತಾವ್ರೆ ಅಂತೇಳಿ. ನಾವು ಕುಕ್ ಕುಕ್ಕಿಂಗ್ ಸ್ಪೆಷಲಾಗಿ ಅಡುಗೆ ಮಾಡ್ಕೋತಾ ಇದೀವಿ ಅಷ್ಟೇ. ಇವಾಗ ಹೊರಗಡೆ ಗಾಳಿ ಗುರು ಫುಲ್ಲು. ಸೊ ಅದಕ್ಕೆ ಒಳಗಡೆನೆ ತಂದೆ. ಇವಾಗ ಇಲ್ಲೇ ಒಂದು ಹೋಟೆಲ್ ಇದೆ, ಹೋಟೆಲಲ್ಲೇ ಮಾಡೋಣ ಅಂತ ಹೇಳಿ. ಯಾಕಂದರೆ ಹೊರಗಡೆ ಗಾಳಿಗೆ ಫುಲ್ಲು ಅದು ಇದು ಆಗ್ತಾಯಿತ್ತು, ಹೀಟ್ ಆಗ್ತಿರ್ಲಿಲ್ಲ ಆಯಿಲು. ಸೊ ಅದಕ್ಕೆ ಇಲ್ಲೊಂದು ಹೋಟೆಲ್ ಜಾಗ ಇದೆ, ಸೊ ಅದರೊಳಗಡೆ ಬಂದೆ. ನೋಡಿ ಇವಾಗ ನಾನು ನಂದು ಮೆಣಸಿನ್ಕಾಯಿ ಹಾಕಿದೆ. ಮೆಣಸಿನ್ಕಾಯಿ ಹಾಕಿದ ತಕ್ಷಣ ನೆಕ್ಸ್ಟು ಆನಿಯನ್ ಮತ್ತು ಟೊಮೊಟೊ ಎರಡನ್ನೂ ಹಾಕ್ತೀನಿ. ಸೊ ಎಲ್ಲ ಹಾಕಾಯ್ತು. ಇವಾಗ ಕ್ಯಾಪ್ಸಿಕಮ್ಮು, ಬೀನ್ಸು ಪ್ರತಿಯೊಂದನ್ನು ಹಾಕಾಯಿತು. ಸೊ ಇವಾಗ ನಾನು ಇದಕ್ಕೆ ಅಕ್ಕಿ ತೊಳೆದ್ಬಿಟ್ಟು ಚೆನ್ನಾಗಿ ಫ್ರೈ ಆದಮೇಲೆ ಅಕ್ಕಿ ತೊಳೆದ್ಬಿಟ್ಟು ಅಕ್ಕಿ ಹಾಕೋದು. ಸೊ ಇವಾಗ ಇದಕ್ಕೆ ಸ್ವಲ್ಪ ಶೇಂಗಾನೂ ಹಾಕ್ತಾಯಿದ್ದೀನಿ ಪಲಾವ್ಗೆ. ಸೊ ಏನೇನು ಸಿಗುತ್ತೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡೋದಷ್ಟೆ. ಸೊ ಎಲ್ಲ ಮಿಕ್ಸ್ ಆಯಿತು. ಸೊ ಇವಾಗ ಖಾರದ ಪುಡಿ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನ್, ಸ್ವಲ್ಪ ಕಡಿಮೆ ಮಾಡಿಕೊಂಡು ಇದನ್ನು ಚೆನ್ನಾಗಿ ಫ್ರೈ ಆಗಲಿದು. ಫ್ರೈ ಆದಮೇಲೆ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕಿ
Satu.
ಸ್ವಲ್ಪ ಅಡುಗೆ ಫ್ರೈ ಆಗುತ್ತೆ. ಸಾಲ್ಟು, ಸ್ವಲ್ಪ ಕೋರಿಯಂಡರ್ ಪೌಡರ್, ಸ್ವಲ್ಪ ಕೋರಿಯಂಡರ್ ಪೌಡ್ರು ಹಾಕಿದೆ. ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಉಪ್ಪನ್ನ ಆಮೇಲೆ ಹಾಕೋತೀನಿ. ಸೊ ಇದಕ್ಕಿವಾಗ ಅಕ್ಕಿನ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಡೋದು ಅಕ್ಕಿನೂ. ಸೊ ಒಂದು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀವಿ ಇಬ್ಬರಿಗೆ. ಈಗ ನಾನು ವಾಟರ್ ಹಾಕ್ತಾಯಿದ್ದೀನಿ ಒಂದು ಗ್ಲಾಸ್.
ವಾಟರ್ ಹಾಕ್ತಾಯಿದ್ದೀನಿ, ಇನ್ನೊಂದು ಗ್ಲಾಸ್. ಸೊ ಇದು ರೆಡಿ ಆಯಿತು. ಸೊ ಇವಾಗ ನಾನು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಇದು ರೆಡಿ ಆಗ್ತಾಯಿದೆ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಫೈನಲ್ ಟಚ್ ಕೊತ್ತಂಬರಿ, ಉಪ್ಪು ಹಾಕಾಗಿದೆ. ಸ್ವಲ್ಪ ಉಪ್ಪಿಂದು ಟೇಸ್ಟ್ ನೋಡಿಬಿಟ್ಟು ಕೊನೆಗೆ ಇದನ್ನು ವಿಷಲ್ಗೆ ಇಟ್ಬಿಡ್ತೀನಿ. ಹಾರ್ಡ್ಲಿ ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ನಮ್ಮ ಪಲಾವ್ ರೆಡಿ ಆಗಿಬಿಡುತ್ತೆ. ಸೊ ಆಯಿತು, ಇವಾಗ ಹಾಕ್ಬಿಟ್ಟು ವಿಷಲ್ ಇಟ್ಟಿದ್ದೀನಿ. ಸೊ ಇನ್ನೊಂದು ಟು ಟು ತ್ರೀ ಮಿನಿಟ್ಸಲ್ಲಿ ರೈಸ್ ಆಗಿಬಿಡುತ್ತೆ, ಪಲಾವ್ ರೆಡಿ ಆಗಿಬಿಡುತ್ತೆ. ಸೊ ತೋರಿಸ್ತೀನಿ ಪಲಾವ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಲಾಸ್ಟ್. ಸೊ ವಿಷಲ್ ಒಂದು ಕಾಯ್ತಾಯಿದ್ದೀವಿ, ವಿಷಲ್ ಒಂದು ಆಗಿಬಿಟ್ರೆ ಅವ್ರ pulao is ready. Whistle ready, one whistle, second whistle, two more, ನಮ್ಮ ಪಲಾವ್ ರೆಡಿ. ಸೊ ಇನ್ನೊಂದು ವಿಷಲ್ ಆಗಿಬಿಟ್ರೆ ಆಫ್ ಮಾಡಿಬಿಟ್ಟು ನೋಡಿ, ಲಾಸ್ಟ್ ವಿಷಲ್ ಡನ್. ಸೊ ಇನ್ನೊಂದಾಗಲಿ, ಯಾಕೆಂದರೆ ವಾಟರ್ ಸ್ವಲ್ಪ ಇರುತ್ತೆ. ಸೊ ಅದೊಂದು ಆಗಿಬಿಟ್ರೆ we are done with the pulao. So this is the final whistle, cool, done. ನೋಡಿ ಕುಕ್ಕರ್ ರೆಡಿ, ವೆದರಲ್ಲಿ ಫುಲ್ಲು ಊಟ ರೆಡಿ. ನೋಡಿ ಗುರು, pulao ready. So full dam ಮಧ್ಯೆ ಪಲಾವ್ ರೆಡಿ. आप भी खा लो थोड़ा थोड़ा ಟೇಸ್ಟ್ ಕರ್ ದೋ ಭೈ.
नहीं नहीं,
टेस्ट कर टेस्ट कर दूंगा, तुम खा लो.
ಹಾಂ ಹಾಂ. ಸೊ ಪಲಾವ್ ಇವಾಗ ಹಾಕ್ಕೊಂಡು ತಿನ್ನಬೇಕು. ಸೂಪರ್ ಪಲಾವ್ ರೆಡಿ. ಇವಾಗ ಟೇಸ್ಟ್ ಮಾಡಬೇಕು, ಸಖತ್ತಾಗಿದೆ. ಆಲ್ರೆಡಿ ಟೇಸ್ಟ್ ಮಾಡಿದ್ದೀವಿ. ಸೊ ಈ ಥರ ಪ್ಲೇಸಲ್ಲಿ ಕುತ್ಕೊಂಡು ಪಲಾವ್ ಮಾಡ್ಕೊಂಡು ತಿನ್ನೋಕ್ಕೂ ಅದೃಷ್ಟ ಬೇಕು ಗುರು. ಬಿರಿಯಾನಿ ಯಾರು ಬೇಕಾದರೂ ತಿಂತಾರೆ, ಈ ಥರ ಪ್ಲೇಸಲ್ಲಿ ಪಲಾವ್ ತಿನ್ನೋದೇ ಸೂಪರ್. ಟೇಸ್ಟ್ ಸೂಪರಾಗಿದೆ ಪಲಾವ್. ಹ್ಞೂ ಖಾರ ಆಗಿದೆ ಸ್ವಲ್ಪ,
ನಾನು ಹೇಳ್ದೆ ಖಾರ ಕಡಿಮೆ ಹಾಕು ಅಂತ.
ಏನಾಗಲ್ಲ ಬಿಡು. ಅದು ಉಪ್ಪು ಕಡಿಮೆ ಆಗಿದೆ ಅಲ್ಲ, ಅದಕ್ಕೆ ಖಾರ ಖಾರ ಜಾಸ್ತಿ ಜಾಸ್ತಿ ಅನ್ನಿಸ್ತಾಯಿದೆ. ನೈಸ್ ಪಲಾವ್,
खरीदेगा नहीं तो
नाही निवांत नाही, पण नाही दहा रुपयाला नसलं नाही मॅडम येणार ना ते त्यासाठी.
बसले असतील ना. हाँ हाँ.
ಹ್ಞೂ.
ಸಖತ್ತಾಗಿದೆ ಅಲ್ಲ? ನೋಡುಗರು, ಇವಾಗ ತಿಂದಿದ್ದಾಯಿತು, ಪಾತ್ರೆನ ತೊಳೆಯೋ ಸಮಯ. ಸೊ ನಮಗಿಲ್ಲಿ ಬ್ಯೂಟಿಫುಲ್ಲಾಗಿ ಡ್ಯಾಮ್ ರಿವರ್ ಬೇಜಾನಿದೆ ತೊಳೆಯೋಕ್ಕೆ. ಸೊ ಅಲ್ಲಿ ತನಕ ಹೋಗಬೇಕು ಇವಾಗ ನಾವು. ಸೊ ಪಾತ್ರೆ ಒಂದು ತೊಳ್ಕೊಂಡು ಬರ್ತೀನಿ.
ಸೊ ಆ್ಯಕ್ಚುಲಿ ಇಂಥ ಪ್ಲೇಸಲ್ಲಿ ಅಯ್ಯಪ್ಪ ಸಖತ್ತಾಗಿ ಅಡುಗೆ ಮಾಡ್ಕೊಂಡು ತಿಂದಿದ್ದಾಯಿತು ನಾವು ಪಲಾವ್ನ. ಪಲಾವ್ ಸೂಪರಾಗಿತ್ತು. ತೊಳೆದ್ಬಿಟ್ಟು ಇವಾಗ ಹೊರಡ್ಬೇಕು ನಾವು. ನೋಡಿ ಇಲ್ಲಿ ಜಾಗ ಇದೆ ತೊಳಿಲಿಕ್ಕೆ ಪಾತ್ರೆನ, ಈಸಿಯಾಗಿ ಪಾತ್ರೆ ತೊಳಿಬೋದು. ಸೊ ಒಂದು ಕುಕ್ಕರು ಒಂದು ಪ್ಲೇಟು ಎರಡು ತೊಳೆದ್ಬಿಟ್ರೆ ಆಯ್ತು ಅಷ್ಟೆ. ಓಕೆ, ಇಲ್ಲಿ ತೊಳೆದೇನ, ತೊಳೆದ್ಬಿಟ್ಟು ಮೇಲ್ಗಡೆ ಪ್ಯಾಕ್ ಮಾಡೋಣ. ಚಾಹಿ ಅಯ್ಯೋ, ಆ್ಯಕ್ಚುಲಿ ಪಾತ್ರೆನ ತೊಳೆದಾಯ್ತು. ಇವಾಗ ಮೇಲ್ಗಡೆ ತೊಗೊಂಡೋಗಿ ನಾವು ಎಲ್ಲದನ್ನು ಪ್ಯಾಕ್ ಮಾಡಿ ಹೊರಡುವ ಸಮಯ. ಸೊ ಆ್ಯಕ್ಚುಲಿ ಈ ವಿಡಿಯೋ, ಈ ಪ್ಲೇಸು, ಈ ಊಟ ಎಲ್ರಿಗೂ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ಪ್ಲೇಸಿಗೆ ಹೋಗ್ಬಿಟ್ಟು ಮತ್ತೆ ಬೇರೆ ಥರ ಅಡುಗೆ ಮಾಡಿಬಿಟ್ಟು ವಿಡಿಯೋ ಮಾಡ್ತೀನಿ. ಯಾವ ಪ್ಲೇಸಿಗೆ ಹೋಗ್ತಿದ್ದೀನಿ ಅಂತ ಹೇಳ್ತೀನಿ. ಅಲ್ಲಿ ತನಕ take care, bye bye, be happy.